ಹಾಯ್ ರೀ, ನಮಸ್ಕಾರ ಎಲ್ರಿಗೆ. ಬರ್ರಿ, ಇವತ್ತಿನ ಹೊಸ ರೆಸಿಪಿ ಏನಂತಂದು ಸಾಬುದಾನಿ ಮತ್ತು ಶಾವ್ಗಿ ಪಾಯಸನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ. ಇಲ್ಲಿ 1 ಕಪ್ ನಾನು ಸಾಬುದಾನಿ ತೊಗೊಂಡೀನಿ ರೀ, ನೆನ್ಸೀನಿ ರೀ. ಇದನ್ನು ನೆನೆಸ್ಬಿಟ್ಟು ತೊಗೊಂಡೀನಿ 1-2 ತಾಸು. 1 ಕಪ್ ಸಣ್ಣನ ಶಾವ್ಗಿ ತೊಗೊಂಡೀನಿ ರೀ. 1 ಕಪ್ ಸಕ್ಕರೆ ರೀ, ಶಾವ್ಗಿ ಸಣ್ಣ ಶಾವ್ಗಿ ತೊಗೋಬೇಕ್ರಿ. 1 ಕಪ್ ಸಕ್ಕರೆ ತೊಗೊಂಡೀನಿ ರೀ. ಅದಾದ ನಂತರ ಇಲ್ಲಿ ಏಲಕ್ಕಿ, ಬದಾಮ, ಗೋಡಂಬ 2 ಏಲಕ್ಕಿ ತೊಗೊಂಡೀನಿ. ಮತ್ತು ತುಪ್ಪ, ಮನ್ಯಾಗ ಮಾಡಿರುವಂಥ ಬಾದಾಮ್ ಪೌಡರ್. ಹೆಂಗೆ ಮಾಡೋಣ ಅಂಥೇಳಿ ತೋರಿಸ್ತಾ ಹೋಗ್ತೀನಿ ಬರ್ರಿ. ಯಾರು ಅರ್ಜೆಂಟಾಗಿ ಮನೆಗೆ ಯಾರು ಬರ್ತೀನಿ ಅಂದಾಗೂ ಕೂಡ ಇದನ್ನು ಕ್ವಿಕ್ಕಾಗಿ ನೀವು ಬೇಗ ಮಾಡ್ಕೋಬೋದು. ಇಲ್ಲಿ ಬಾಣಲಿ ಕಾಯಕ್ಕೆ ಇಟ್ಕೊಂಡೀನಿ ರೀ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ಅದು ತುಪ್ಪ ಕಾದೈತಿ. ಆ ಕಾದ್ಮೇಲೆ 1 ಕಪ್ ನಾನು ಶಾವ್ಗೆ ಏನು ತೊಗೊಂಡಿನಲ್ರಿ, ಅದನ್ನು ಸಣ್ಣನ ಉರಿ ಒಳಗೆ ಹುರ್ಕೋತೀನಿ ರೀ. ಈಗ ಜೋರು ಉರಿ ಇಟ್ರೆ ಅಂದ್ರೆ ಅದು ಹೊತ್ತುವಂಥ ಸಾಧ್ಯ ಇರ್ತೈತಿ. ಅದಕ್ಕೋಸ್ಕರ ನಾ ಸಣ್ಣ ಉರಿ ಒಳಗೆ ಅದನ್ನು ಫ್ರೈ ಮಾಡ್ಕೋಬೇಕ್ರಿ. ಹುರಿದ ತಕ್ಷಣ ಎಲ್ಲ ಸಣ್ಣಗೆ ಹೊಳ್ಳಾಡಿಸಿ ಹುರ್ಕೋಬೇಕ್ರಿ. ಅದನ್ನು ತಕ್ಕೋತೀನಿ ರೀ. ಅದನ್ನ ತೆಗೆದು ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ನಾನು ಗೋಡಂಬಿ ಅವನ್ನೆಲ್ಲ ಏನು ಇಟ್ಟಿದ್ನಲ್ರಿ, ಆ ಪದಾರ್ಥಗಳು, ಡ್ರೈ ಫ್ರೂಟ್ಸನ್ನು ನಾವು ನೀವು ಬೇರೆ ಏನು ಬೇಕೋ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು ರೀ ಇದ್ರೊಳಗೆ. ನಾನು ಗೋಡಂಬಿ, ಬಾದಾಮಿ ಅಷ್ಟು ತೊಗೊಂಡೀನಿ ರೀ. ನಾ ಹಾಕಿ ಹುರ್ಕೋಬೇಕ್ರಿ ಕೆಂಪಾಗ. ಅವನು ಕೂಡ ಇಲ್ಲೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಆನಂತರ ಇನ್ನೊಂದು ಅದ ಏನು ತುಪ್ಪದೊಳಗೆ ನಾನು ಸಾಬುದಾನಿ ತೊಗೊಂಡಿದ್ನಲ್ರಿ ನೆನೆಸ್ಬಿಟ್ಟು, ಆ ಸಾಬುದಾನಿ ಕೂಡ ನಾನು ಇಲ್ಲಿ 1 ಕಪ್ಪು ಅದನ್ನು ಕೂಡ ಸಣ್ಣ ಉರಿ ಒಳಗನ ಹುರ್ಕೋಬೇಕ್ರಿ. ಇಲ್ಲಿಕಂದ್ರೆ ತಳ ಹಿಡಿತೈತ್ರಿ. ಸಣ್ಣ ಉರಿ ಒಳಗೆ ಸ್ವಲ್ಪ ಹೊಳ್ಳಾಡಿಸ್ಬೇಕ್ರಿ. ಇದನ್ನು ಕೂಡ ಸಣ್ಣ ಉರಿ ಒಳಗೆ ಕೈಯಾಡಿಸ್ಕೊಂತಾನೆ ಇದ್ರೊಳಗನ ಏನು ಹುರಿದ್ಬಿಟ್ಟು ಶಾವ್ಗೆ ಇತ್ತಲ್ರಿ, ಅದನ್ನು ಕೂಡ ಇದ್ರೊಳಗನ ನಾನು ಆ್ಯಡ್ ಮಾಡ್ತೀನಿ ರೀ. ಇದನ್ನು ಕೂಡ ಎರಡೂ ಕೂಡ ಚೆನ್ನಾಗಿ ಕಲಸ್ಕೋಬೇಕ್ರಿ. ಸ್ವಲ್ಪ ಹುರ್ಕೊಂಡು ಅದಕ್ಕೆ ಸ್ವಲ್ಪ ತಳ ಹಿಡಿಲಾರ್ದಂಗೆ ನೋಡ್ಕೊತ ಸ್ವಲ್ಪ ಕೈಯಾಡ್ಸ್ಕೊತ ಇರ್ಬೇಕ್ರಿ. ಅದಾದ ನಂತರ ಇದಕ್ಕೆ ನಾನು 1 ಕಪ್ ಹಾಲು ಹಾಕ್ತೀನಿ ರೀ. ಕಾಶಿ ಆರಿಸ್ಬಿಟ್ಟಿದ್ದ ಹಾಲು ಹಾಕಾಕತ್ತೀನಿ ರೀ. ಅದನ್ನು ಕೂಡ ಹಾಲು ಹಾಕಿದ ತಕ್ಷಣ ಅದನ್ನು ತಳ ಹಿಡಿಯೋ ಸಾಧ್ಯತೆ ಇರ್ತೈತಿ, ಗಂಟಾಗುವಂಥದ್ದು. ಅದನ್ನು ಸ್ವಲ್ಪ ನೋಡಿಕೊಂಡು ಬೇಗ ನಾವು ಅದನ್ನು ಕೈಯಾಡ್ಸ್ಕೋಬೇಕ್ರಿ. ಇಲ್ಲಿ ನೋಡ್ಬೋದು ರೀ, ಹಾಲು ಕೂಡ ಹಾಕಿದ್ದೀನಿ, ತಿಕ್ಕಾಗಿ ಬರುತ್ತೆ ರೀ. ಭಾರಿ ಟೇಸ್ಟ್ ಕೂಡ ಹಂಗಾಗತ್ತೆ ರೀ. ನಾನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿ ಇಟ್ಕೊಂಡೀನಿ ರೀ. ಎರಡೂ ಕೂಡ ಚೆನ್ನಾಗಿ ಕಲಸ್ಬೇಕ್ರಿ, ತಳ ಹಿಡಿಯಾಕೆ ಬಿಡಬಾರ್ದು. ಆ ನಂತರ ಆಮೇಲೆ ಹಾಲು ನೀರು ಹಾಕಿಂದ ತಳ ಹಿಡಿಯಲ್ಲ, ಫಸ್ಟಿಗೆ ಅಷ್ಟೇ ಹಂಗಾಗುತ್ತೆ.
ಇದು ಚೆನ್ನಾಗಿ ಕುದಿ ಬರೋ ಮಟನೂ ಮೀಡಿಯಮ್ ಉರಿ ಒಳಗೆ ನಾವು ಇದನ್ನು ಕುದಿಸ್ಕೋಬೇಕ್ರಿ. ನಂಗೆ ಇನ್ನೊಂದು ಸ್ವಲ್ಪ ಹಾಲು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ನಾನು ಕೂಡ ಇನ್ನೊಂದು ಕಪ್ ಹಾಲು ಕೂಡ ಹಾಕೊಂಡೀನಿ ರೀ. ನಿಮ್ಗೆ ತಿಕ್ನೆಸ್ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀವು ಹಾಲು ಅಥವಾ ನೀರನ್ನು ನೀವು ಆ್ಯಡ್ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ಬೋದು ರೀ ಎಷ್ಟು ಚೆನ್ನಾಗಿ ಬಂದೈತಿ ಸಾಬುದಾನ, ಎಷ್ಟು ಚಂದ ಕಾಣಕತ್ತಾವ ಅಂಥೇಳಿ. ಈ ಸಣ್ಣನ ಶಾವ್ಗೆ ಒಳಗೆ ಮಾಡೋದ್ರಿಂದ ಹದವಾಗಿ ಬರ್ತೈತೆ ರೀ, ರುಚಿ ಕೂಡ ಟೇಸ್ಟಾಗಿ ಬರ್ತೈತಿ. ದಪ್ಪ ಶಾವ್ಗೆಗಳಿಗಿಂತನೂ ಈ ಸಣ್ಣ ಶಾವ್ಗೆ ಜೋಡಿ ಅದು ಹೊಂದ್ಕೊಂಡ್ಬಿಡುತ್ತೆ ರೀ. ಇದಕ್ಕೆ ಕುದಿ ಬಂದೈತೆ ರೀ. ಈಗ ಒಂದು ಕಪ್ ನಾನು ಸಕ್ಕರೆ ಹಾಕಕತ್ತೀನಿ ರೀ. ಫಸ್ಟ್ಗೆ ಹಾಕೋಬಾರ್ದ್ರಿ ಸಕ್ಕರೆ, ಹಿಂಗೆ ಸ್ವಲ್ಪ ಒಂದು ಕುದಿ ಬಂದಮೇಲೆ ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ ರೀ ಭಾರಿ. ಅದನ್ನು ಕೂಡ ನಾನು ಕಲಿಸ್ತಾ ಹೋಗ್ತೀನಿ. ಸ್ವಲ್ಪ ಸಣ್ಣ ಮೀಡಿಯಮ್ ಉರಿ ಒಳಗೆ ಇದನ್ನು ಬೇಯಿಸ್ಕೊಳಿಕ್ಕೆ ಬಿಡ್ಬೇಕು ನಾವು. ಈಗ ಅದು ಕುದಿ ಬರ್ತಾ ಇದೆ, ನೋಡ್ಬೋದು ಎಷ್ಟು ಚಂದ ತಿಕ್ಕಾಗಿ ಬಂದೈತ್ರಿ. ಇದಕ್ಕೀಗ ನಾವು ಕುದಿ ಬರೋ ಟೈಮಿಗೆ ಸ್ವಲ್ಪ ಕುದಿ ಬರ್ತಾ ಇದೆ. ಈಗ ಏಲಕ್ಕಿ ಪೌಡ್ರನ್ನು ಏನು ಹದ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ ರೀ. ಆ ಏಲಕ್ಕಿ ಪೌಡ್ರ್ ಮತ್ತು ಮನೆಯೊಳಗೆ ಮಾಡಿರುವಂಥ ನಾನು ಬಾದಾಮ್ ಪೌಡ್ರ್ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ ರೀ. ಬಾದಾಮ್ ಪೌಡ್ರು ಮತ್ತು ಗೋಡಂಬಿ ಇವೇನು ಬಾದಾಮು ಇವೆಲ್ಲ ಕೂಡ ಹಾಕಿ ಕಲಿಸ್ಕೋಬೇಕ್ರಿ ಒಂದು ಸತ. ನೋಡ್ಬೋದು ರೀ ಎಷ್ಟು ಚಂದ ತಿಕ್ಕಾಗಿ ಬಂದೈತೆ ಅಂಥೇಳಿ, ಘಮ ಘಮ ಅಂತ ಅನ್ಸತ್ತೆ ರೀ. ಮತ್ತು ಗಟ್ಟಿ ಕೂಡ ಆಗೋದಿಲ್ಲ ರೀ ಇದು ಶಾವಿಗೆ ಪಾಯಸ ನಾವು ಇಟ್ಟಂದ್ರೂ ಕೂಡ ಗಟ್ಟಿ ಆಗೋದಿಲ್ಲ ರೀ. ಇದನ್ನು ಸುಡು ಸುಡುದ ಬಿಸಿ ಬಿಸಿ ಇದ್ದಾಗನ ಸರ್ವ್ ಮಾಡಿದ್ರೆ ಭಾಳ ಇಷ್ಟಪಡ್ತಾರೆ ರೀ ಮಕ್ಕಳು. ಅದೆಲ್ಲ ಪ್ರತಿ ಸತ ನೀವು ಮಾಡಿಕೊಡ್ಬೋದು, ಆ ಥರ ಟೇಸ್ಟಿಯಾಗಿರುತ್ತೆ ರೀ, ಭಾರಿ ಮಸ್ತ್ ಇರುತ್ತೆ ರೀ. ನೋಡ್ಬೋದು ರೀ ಇವತ್ತಿನ ನಮ್ಮದ ಶಾವ್ಗೆ ಮತ್ತು ಸಾಬುದಾನ್ ಪಾಯಸ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಕೂಡ ಮನೆಯೊಳಗೆ ಈ ರೆಸಿಪಿನ ಟ್ರೈ ಮಾಡಿರಿ. ಹೇಗೆ ಬಂದೈತೆ ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ. ನಮಸ್ಕಾರ ರೀ. ಮತ್ತೆ ಇನ್ನೊಂದು ರೆಸಿಪಿ ಮೂಲಕ ನಾನು ನಿಮಗೆ ಸಿಗ್ತೀನಿ ರೀ. ನಮಸ್ಕಾರ ರೀ.